ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಚಿತ್ರದುರ್ಗದಲ್ಲಿ ಪಾಲಕ್ಕಿನ ಸೊಪ್ಪಿನ ಬೆಲೆ ನೋಡೋದಾದರೆ ಒಂದು ಕಟ್ಟಿಗೆ 5 ರೂಪಾಯಿ ಮಾರ್ತಾಯಿದ್ದಾರೆ. 5-6 ರೂಪಾಯಿ. 20 ರೂಪಾಯಿ ತಗೊಂಡ್ರೆ 5 ಕಟ್ಟು ಕೊಡ್ತಾರೆ. ಹೆಚ್ಚು ಕಮ್ಮಿ ಮಾರುಕಟ್ಟೆಯಲ್ಲಿ ವ್ಯಾಪಾರ ನೋಡಿಕೊಂಡು ಕೊಡ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಅದೇ ರೀತಿ ಮೆಂತ್ಯ ಸೊಪ್ಪು ನೋಡೋದಾದರೆ ಮೆಂತ್ಯ ಸೊಪ್ಪು 5 ರೂಪಾಯಿ ಕಟ್ಟು ಮಾರ್ತಾಯಿದ್ದಾರೆ. ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದು 20 ರೂಪಾಯಿಗೆ 5, ಈವ್ನಿಂಗ್ ಟೈಮಲ್ಲಿ ಅಥವಾ ಎಂಡಿಂಗ್ ಟೈಮಲ್ಲಿ 3 ಕೊಡ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಹಾಗೆ ಪುದೀನ ಸೊಪ್ಪು ನೋಡಿದ್ರೆ ಪುದೀನ ಸೊಪ್ಪು 6ರಿಂದ 7, 8, 9, 10 ಕ್ವಾಲಿಟಿ ಮೇಲೆ ಮಾರ್ತಾಯಿದ್ದಾರೆ ಸ್ನೇಹಿತರೆ. ಪುದೀನ ಸೊಪ್ಪು ಅನುಸರಣೆ ಇಲ್ಲ. ನೀವು 20, 30, 50 ರೂಪಾಯಿ, 50 ರೂಪಾಯಿ ಸೊಪ್ಪು ತಗೊಂಡಾಗ ಹೆಚ್ಚು ಕಮ್ಮಿ ಕೊಡ್ತಾರೆ ಸ್ನೇಹಿತರೆ. ಪುದೀನ ಸೊಪ್ಪು 6ರಿಂದ 10 ರೂಪಾಯಿ ಸ್ನೇಹಿತರೆ. ಹಾಗೆ ಎಳೆ Datina soppu ನೋಡಿದ್ರೆ ಸ್ನೇಹಿತರೆ, ಒಂದು ಕಟ್ಟಿಗೆ 5 ರೂಪಾಯಿ ಮಾರ್ತಾಯಿದ್ದಾರೆ. ಸೊಪ್ಪಿನ ಜೊತೆ ತಗೊಂಡಾಗ ಹೆಚ್ಚು ಕಮ್ಮಿ ಅನುಸರಣೆ ಮಾಡಿ ಕೊಡ್ತಾರೆ ಸ್ನೇಹಿತರೆ. ಕೊತ್ತಂಬರಿ ಸೊಪ್ಪು ನೋಡೋದಾದರೆ 5 ರೂಪಾಯಿಗೆ ಒಂದು ಮಾರ್ತಾ ಇದ್ದಾರೆ. ಕೆಲವು ಕಡೆ 6-7 ರೂಪಾಯಿ ಮಾರ್ತಾರೆ. ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗಿರುತ್ತೆ, ಏರಿಯಾ ಮೇಲೆ ಡಿಪೆಂಡ್ ಆಗಿರುತ್ತೆ. ಮಾರುಕಟ್ಟೆಯಲ್ಲಿ ಸ್ನೇಹಿತರೆ 5 ರೂಪಾಯಿಗೆ ಒಂದು, 10 ರೂಪಾಯಿಗೆ 3 ಕೊಡ್ತಾರೆ. ಸೊಪ್ಪಿನ ಮೇಲೆ ಡಿಪೆಂಡು. ಜಾಸ್ತಿ ಅಮೌಂಟಿನ ತಗೊಂಡಾಗ ಕಮ್ಮಿ ಆಗಿ ಕೊಡ್ತಾರೆ ಸ್ನೇಹಿತರೆ. ಸಬ್ಸಿಗೆ ಸೊಪ್ಪು ನೋಡೋದಾದರೆ ಇದು ಹೆಚ್ಚು ಕಮ್ಮಿ 5ರಿಂದ 8 ರೂಪಾಯಿ, 10 ರೂಪಾಯಿವರೆಗೂ ಮಾರ್ತಾಯಿದ್ದಾರೆ ಸ್ನೇಹಿತರೆ. ಸಬ್ಸಿಗೆಗೂ ಸ್ವಲ್ಪ ರೇಟು ಚೆನ್ನಾಗಿದೆ ಇವತ್ತಿನ ದಿನದಲ್ಲಿ. 5ರಿಂದ 8 ರೂಪಾಯಿವರೆಗೂ ಮಾರ್ತಾಯಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಕರಿಬೇವು ಸೊಪ್ಪು ನೋಡೋದಾದರೆ ಒಂದು ಕಟ್ಟು 5 ರೂಪಾಯಿ ಮಾರ್ತಾಯಿದ್ದಾರೆ ಸ್ನೇಹಿತರೆ. ಇದು ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗಿರುತ್ತೆ. 6, 7, 8 ರೂಪಾಯಿ ತನಕನೂ ಮಾರ್ತಾರೆ. ಸ್ವಲ್ಪ ದಪ್ಪ ಜಾಸ್ತಿ ಕಟ್ಟಿದ್ರು ಅಂದರೆ 8 ರೂಪಾಯಿ ಮಾರ್ತಾರೆ, ಆ ಥರ ಸ್ನೇಹಿತರೆ. ಸ್ನೇಹಿತರೆ, ಇದು ಈರುಳ್ಳಿ ಕಾವು ಅಂತೀವಿ. ಇದನ್ನು ಸೊಪ್ಪು ಮುಂದದ ಕಾವು ಏನು ಗ್ರೀನಿಶ್ ಇದೆ ಅದರಲ್ಲಿ ಪಲ್ಯ ಮಾಡಿ ತಿಂತಾರೆ ನಮ್ಮ ಭಾಗದಲ್ಲಿ. ಇದು 5 ರೂಪಾಯಿ, 10 ರೂಪಾಯಿ ಹೆಚ್ಚು ಕಮ್ಮಿ ಕೊಡ್ತಾರೆ ಸ್ನೇಹಿತರೆ. ಧನ್ಯವಾದಗಳು.